ಸಿದ್ಧಗಂಗದ ತತ್ವ ಯಾಕೆ ಇಲ್ಲಿ ಸಿದ್ಧಲಿಂಗವನ್ನು ಹುಡ್ಕೊಂಡ್ಬಂತಂದ್ರೆ ಅಲ್ಲಿದೆಯಲ್ಲ ಮೂರು ಮೂಲ ಸ್ವರೂಪ, ಅದು ಸಿದ್ಧರ ಒಂದು ಮೂರು ಲಿಂಗದ ಸ್ವರೂಪವಾಗಿ ತಗೋಬಹುದು, ಮೂರು ಜನ ಯೋಗಿಗಳನ್ನಾಗಿ ತಗೋಬಹುದು.
ಹ್ಮ್ ಹ್ಮ್
ಏನಪ್ಪಾ ಆ ಒಂದು ಲೆಕ್ಕ ಅದು.
ನೀ ಕುತ್ಕೊಳ್ಳೋಲ್ಲ ಅಲ್ಲಿ ಅಲ್ಲೇ ಹೋಗ್ಬಿಡ್ರಿ.
ಇದು ಭಕ್ತರುಗಳಿಂದ ಸ್ವಾಮಿಯ ಗುರುಗಳ ಮೂರ್ತಿಗಳು, ಇದು ಭಕ್ತರುಗಳ ಕಣ್ಣಿಂದ ಇದಾಗಿ ಬಿಟ್ರೆ ನಾವು ಫಸ್ಟ್ ನೋಡಿದ್ದೆಲ್ಲ ನಮ್ಮ ಬಾಲ್ಯದಿಂದ ನೋಡಿರೋದೆಲ್ಲ ಬರೀ ಅಪ್ಪನ ಸ್ವರೂಪವೇ.
ಓಕೆ.
ಈ ಗವಿ ಒಳಗಡೆ ಗವಿ ಸಿದ್ಧನ ಕೂತಿರ್ತಕ್ಕಂಥದ್ದು ನಮ್ಮ ಸಿದ್ದರಬೆಟ್ಟ ಸಿದ್ದೇಶ್ವರು, ಅದು ರಸಸಿದ್ದೇಶ್ವರ ಮೂಲ ಲಿಂಗ ರೂಪದಲ್ಲಿ ಇಲ್ಲಿ
ಹಾಂ ಹಾಂ. ಈಗ ರಸ ಸಿದ್ರು ಅಂತಾರಲ್ಲ ಯಾಕೆ ಗುರುಗಳೇ?
ರಸಸಿದ್ರು ಅಂತ ಹೇಳಿದ್ರೆ ಒಂದು ಗಿಡಮೂಲಿಕೆ ಒಳಗಡೆ ಒಂದು ಪಾದರಸವನ್ನ ಚಿನ್ನ ಮಾಡೋ ಶಕ್ತಿ ಇರುತ್ತೆ, ಬೆಳ್ಳಿ ಮಾಡೋ ಶಕ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಅವತ್ತು ಅಖಂಡ ಬ್ರಾಹ್ಮಣ ರಾವಣ ರಸಮಯ ಲಂಕಾ ಒಂದು ಇದನ್ನ ಕಟ್ಟಿರ್ತಾನಂತೆ. ಹನುಮಂತಣ್ಣ ಹೋಗಿ ಒಂದ್ ರೌಂಡ್ ಎಲ್ಲ ಬೆಂಕಿ ಹಚ್ಬಿಟ್ಟು ಬಂದ್ರೆ ರಾವಣ ಎಂತ ಪಾರಂಗತ ವಿದ್ಯೆ ಒಳಗಡೆ ಅನ್ನೋದಕ್ಕೆ ಅಖಂಡ ಬ್ರಾಹ್ಮಣ ರಾವಣ ಅಂತ ಯಾಕೆ ಹೇಳ್ತೀವಿ ಅನ್ನೋದಕ್ಕೆ, ಇನ್ನೊಂದ್ಸರಿ ರಾಮನ ಜೊತೆ ಯುದ್ಧ ಮಾಡಕ್ಕೆ ಅಂತ ಹೋದ್ರೆ ಇನ್ನೊಂದು ಇದೇ ಜಾಗ ನಾನು ಕಿತ್ತಾಕಿದ್ದು ಅಂತ ಹನುಮಂತಂಗಡಿ ಹೊಡ್ ಬಂದ್ಬಿಡ್ತಂತೆ.
ಹಾಂ ಹಾಂ
ಮತ್ತೆ ಆ ತರ ಲಂಕಾ ನಗರಿನ ಕಟ್ಟಿದಂತೆ ರಾವಣ. ಇದು ಇತಿಹಾಸ ಹೇಳುವಂಥದ್ದು. ಹಾಗೆ ರಸಸಿದ್ಧರುಗಳು ಈ ಒಂದು ಗಿಡಮೂಲಿಕೆಗಳಿಂದ ಚಿನ್ನ, ಬಂಗಾರ, ತಾಮ್ರ ಇದು ಮಾಡ್ತಕ್ಕಂಥ ವಿದ್ಯೆ ಇರ್ತದೆ.
ಅಂದ್ರೆ ಹೋಗಿದ್ ಕ ಜನ ಎಲ್ಲಿ ನುಗ್ತಾರೆ ಅಲ್ಲೇ ನುಗ್ತಾ ಇರ್ತಾರೆ ಎಲ್ಲ ಕಡೆ.
ಯಾವ ಜಾತ್ರೆ ಅದು ಜನ ಮರಳ ಜಾತ್ರೆ ಮರಳ ಆಗ್ಬಾರ್ದಪ್ಪ ಯಾವತ್ತೂ. ಸಿದ್ಧಿ ಅನ್ನೋದು ಹೆಂಗ್ ಸಿಗುತ್ತೆ ಅಂತ ಹೇಳಿದ್ರೆ, ಎಲ್ಲಿ ಸಿದ್ಧರು ಸೈಲೆಂಟ್ ಆಗಿ ಗುಟ್ಟ ಕೂತಿರ್ತಾರೆ ಅಲ್ಲಿ ಸಿಗುತ್ತೆ ಸಿದ್ಧಿ. ಸುಮ್ಮನೆ ಅಪ್ಪ ಅದು ಹೆಂಗಂದ್ರೆ ಜನ ಜಾತ್ರೆ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡು ಅವ್ರವ್ರು ಸಿಗೋದು ಸಿಗುತ್ತೆ, ಯಾವಾಗ ಸಿಗ್ಬೇಕು ಆ ಧರ್ಮದ ಪರವಾಗಿ ಫಲ ಸಿಗುತ್ತೆ. ಆದ್ರೆ ಯಾವ ಕ್ಷೇತ್ರಗಳಲ್ಲಿ ಎಲ್ಲಿ ನಡೀತಿಲ್ಲ ಅದನ್ನು ಅಭಿವೃದ್ಧಿ ಮಾಡ್ಕೊಳ್ತಾ ಹೋದ್ರೆ ಅಲ್ಲಿ ಕೂತಿರ್ತಕ್ಕಂಥ ಸಿದ್ಧಿ ಶಕ್ತಿ ನಮ್ಗೆ ಪಾಸಿಟಿವ್ ವೈಬ್ಸ್ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ಹೇ ಯಾರೋ ಬಂದು ನಮ್ಗೆ ಏನೋ ಮಾಡ್ತಿದ್ದಾನಲ್ಲ, ಇಷ್ಟು ಸಹ ಯಾರು ಬರ್ಲಿಲ್ಲ, ಇವ್ನು ನನ್ನ ಕ್ಷೇತ್ರ ಹುಡುಕೊಂಡ್ಬಂದಿದ್ದಾನಲ್ಲ, ಅಲ್ಲಿನ ಕ್ಷೇತ್ರ ಜಾಗೃತ ಆಗಿ ನಿನ್ಗೊಂದು ಎನರ್ಜಿ ಕೊಡುತ್ತೆ. ಇದು ಹಿಂಗ್ ತಗೋಬೇಕು ಸಿದ್ಧಿನ. ಆಗೋ ಕಡೆಗೆ ಹೋಗ್ತಾರೆ, ನಿಮ್ದೇ ಪೂಜೆನೂ ಆಗಲ್ಲ, ನಿಮ್ದೇ ದರ್ಶನವೂ ಆಗಲ್ಲ. ಈ ಮಠಗಳಲ್ಲಿ ಏನ್ ಕಲಿತಿಲ್ಲ ಅಂದ್ರೂ ಸಂಸ್ಕಾರ ಹೇಳ್ಕೊಡುತ್ತೆ. ಅದಕ್ಕೆ ಗುರುಮಠ ಇರಬೇಕು ಅನ್ನೋದು. ನೀವು ವಿದ್ಯೆ ಒಂದ್ ಪಕ್ಷ ಕಡಿಮೆ ಕಲಿಬೋದೇನೋ, ಬಟ್ ಸಂಸ್ಕಾರ ಒಂದ್ ತೂಕ ಜಾಸ್ತಿನೇ ಕಲ್ತಿರ್ತೀಯ. ಏನಪ್ಪಾ ಮನೇಲಿ ನಮ್ಗೆ ಹೇಳ್ಕೊಟ್ಟಿಲ್ಲ ಅಂದ್ರೂ ಮಠದಲ್ಲಿ ಹೇಳ್ಕೊಡ್ತಾರೆ, ಹೇ ಹಿಂಗೆ ಕಣ್ರ ಹಂಗೆ ಮಾಡ್ಬೇಕು ಅಂತ ಅಲ್ವಾ. ಗುರುಗಳ ನಮ್ಮ ಪೂಜ್ಯ ಗುರುಗಳ ಗುರುಗಳಾದಂಥವ್ರು ಏನ್ ನಮ್ಮ ಉದ್ದಾನ ಸ್ವಾಮಿಗಳು ಏನಿದಾರಲ್ಲ, ಇಲ್ಲಿರ್ತಕ್ಕಂಥ ಒಂದು ಬೇತಾಳವನ್ನ ಸಿದ್ಧಿ ಮಾಡ್ಕೋತಾರೆ.
ಹ್ಮ್ ಹ್ಮ್
ಎಷ್ಟು ಚೆನ್ನಾಗಿ ಸಿದ್ಧಿ ಮಾಡ್ಕೋತಾರೆ ಅನ್ನೋದು ಬೇತಾಳ ಅಂತ ಹೇಳಿದ್ರಪ್ಪ, ಅಥರ್ವಣದಲ್ಲೂ ಅದೇ ಹೇಳ್ತಾರೆ, ಎಲ್ಲದರಲ್ಲೂ ಅದೇ ಹೇಳ್ತಾರೆ. ಈ ಬೇತಾಳಕ್ಕೆ ಒಂದ್ ಕೆಲಸ ಕೊಡ್ಬೇಕಂತೆ.
ಹ್ಮ್
ಹೆಂಗ್ ಕೆಲಸ ಕೊಡ್ಬೇಕು ಅಂತಂದ್ರೆ ಆ ಕೆಲಸ ಅದು ಮುಗಿಲೇಬಾರ್ದು, ಮುಗಿದ್ಮೇಲೆ ಮತ್ತೆ ಇನ್ನೊಂದು ಕೆಲಸ ಕೊಡು ಅಂತ ಕೇಳುತ್ತಂತೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ಅವತ್ತಿಗೆ ನಮ್ಮ ಪೂಜ್ಯ ಗುರುಗಳಿಗೆ ಶಿವಯೋಗಿಗಳಿಗೆ ಅವತ್ತೇ ಗೊತ್ತಿತ್ತು ಈ ತರ ಒಂದ್ ಆಗ್ಬೇಕು ಅಂತ. ಅವತ್ತು ಹೇಳಿದ್ರೆ ಬೇತಾಳಕ್ಕೆ ಸೂರ್ಯಚಂದ್ರ ಇರೋವರೆಗೂ ಅಗ್ನಿ ಹಾರಬಾರ್ದು ಸಿದ್ಧಗಂಗೆ ಮಠದಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತು ಹಾರಲ್ಲ,
ಇವತ್ತು ಆರಲ್ಲ, ಹೌದು. ಅವತ್ತು ಹಚ್ಚಿರೋಂಥ ಒಲೆ ಇವತ್ತು ಆರಿಲ್ಲ. ಅದು ಸೂರ್ಯ ಚಂದ್ರ ಇರುವವರೆಗೂ ಗುರುಗಳೇ.
ಯಾಕೆಂದ್ರೆ ಖಂಡಿತ ಮನಸ್ಸು ನೀವು ಎತ್ತಿರಿ ಹೊಟ್ಟೋಗ್ತೀರಿ, ಮಕ್ಕಳು ಹಸ್ಕೊಂಬರೋರು
ಹ್ಮ್ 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 ಹೌದು.
ಏನಪ್ಪಾ, ನಾಳೆ ದಿವಸಕ್ಕೆ ಏನೇನಾಗುತ್ತೋ ಯಾರಿಗೂ ಗೊತ್ತು.
ಹ್ಮ್ ಹ್ಮ್
ಆದ್ರೆ ಅಗ್ನಿತತ್ವ ಅನ್ನೋದು ಆ ರೀತಿಯಾಗಿ ಈಗ ನಮ್ಮ ಸಿದ್ಧಾರೂಢರು ಆರೂಢ ಜ್ಞಾನ ಜ್ಯೋತಿಯನ್ನು ಹೇಗೆ ತಂದ್ರು, ಇಲ್ಲಿ ದಾಸೋಹದ ಜ್ಯೋತಿಯನ್ನು ಬೆಳೆದಂತವ್ರು ನಮ್ಮ ಆ, ಪೂಜ್ಯರು.
ಹ್ಮ್ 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 ಹೌದು. ಅದಕ್ಕೆ ಅಟಲ್ ಜಿ ಒಂದು ಮಾತು ಹೇಳ್ತಾರೆ ಗುರುಗಳೇ, ಉತ್ತರ ಮೇ ಗಂಗಾ ದಕ್ಷಿಣ ಮೇ ಸಿದ್ಧಗಂಗಾ ಅಂತ ಒಂದು ಮಾತು ಹೇಳಿದ್ದಾರೆ.
ಹ್ಮ್ ಅದಕ್ಕೆ ಅಂತ ಮಹತ್ತರವಾದಂತ ಕ್ಷೇತ್ರ ನಮ್ಮ ಶಿವಯೋಗಿರೋದು.
ಹ್ಮ್
ಇವತ್ತ ಈಗ ನಮ್ಮ ಬುದ್ಧಿಯವರು ಅವರು ಸಹ ತಪಸ್ಸನ್ನು ಮಾಡ ಮಾಡ್ಕೊಂಡಂತ ಸಿದ್ಧಿ ಒಳಗಡೆ ಅವರು ಬೇರೆ ಏನಾದ್ರು ಮಾಡ್ಬೋದಾಗಿತ್ತು.
ಹ್ಮ್ ಹೌದು.
ಆದ್ರೆ ಒಂದು ಲೋಕದ ಕಲ್ಯಾಣಕ್ಕೋಸ್ಕರವಾಗಿ ಒಂದು ದಾಸೋಹದ ಜ್ಯೋತಿಯನ್ನ ಸ್ಥಾಪನೆ ಮಾಡ್ತಾರೆ ಯಾರು ನಮ್ಮ ಪೂಜ್ಯರು.
ಹ್ಮ್ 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 ಹ್ಮ್
ಅದು ನೋಡಪ್ಪ ಇವತ್ತು ಶಾಶ್ವತವಾಗಿ ಹಾ ಮತ್ತೆ ಜ್ಞಾನ, ಆಶ್ರಯ, ಅನ್ನ.
ತ್ರಿವಿಧ ದಾಸೋಹ ಆಗೋದು ಅನ್ನ.